ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.
ಚನ್ನಕೇಶವ ನಗರದಲ್ಲಿ ಅದ್ದೂರಿಯಾಗಿ ನಡೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ. ಬೊಮ್ಮನಹಳ್ಳಿ ವಿಧಾನ ಸಭಾ ಕ್ಷೇತ್ರದ ಹೊಸರೋಡಿನ ಚನ್ನಕೇಶವನಗರದಲ್ಲಿಆರ್ ಕೆಫೌಂಡೇಷನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏರ್ಪಡಿಸಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ 134ನೇ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಜಯಂತಿ ಪ್ರಯುಕ್ತ ರಕ್ತದಾನ, ಆಹಾರಧಾನ್ಯ ಕಿಟ್ ವಿತರಣೆ ಹಾಗೂ ವಿಕಲಚೇತನರಿಗೆ ಪರಿಕರಗಳ ವಿತರಣೆಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯಾತಿಥಿಯಾಗಿ ಭಾಗವಹಿಸಿದ್ದ ಪರಪ್ಪನ ಅಗ್ರಹಾರ ವೃತ್ತ ಪೊಲೀಸ್ ನಿರೀಕ್ಷಕ ಸತೀಶ್ ಮಾತನಾಡುತ್ತಾ, ಅಂಬೇಡ್ಕರ್ ಜಯಂತಿ ಅಂಗವಾಗಿ ಸಮಾಜ ಸೇವಕ ಹಾಗೂ ಹೋರಾಟಗಾರ ನಾಗೇಶ್ ನೇತೃತ್ವದಲ್ಲಿ ಸಾಮಾಜಿಕ ಸೇವಾ ಟ್ರಸ್ಟ್ ಸ್ಥಾಪಿಸುವ ಮೂಲಕ ಸಾಮಾಜಿ ಸೇವಾ ಕಾರ್ಯಗಳನ್ನು ಮಾಡುತ್ತಿರುವುದು ಬಹಳ ಅರ್ಥಪೂರ್ಣವಾಗಿದೆ ಎಂಬುದಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ.
ಕನ್ನಡ ಗೆಳೆಯ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಹರಿಪ್ರಸಾದ್ ಮಾತನಾಡುತ್ತಾ, ಕೆ ನಾಗೇಶ್ ಅವರು ತಮ್ಮ ತಂದೆತಾಯಿಗಳ ಹೆಸರಿನಲ್ಲಿ ಸೇವಾ ಟ್ರಸ್ಟ್ ಸ್ಥಾಪಿಸಿ, ಭಾರತ್ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ವಿವಿಧ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಾಬಾ ಸಾಹೇಬರ ಸ್ಮರಣೆ ಮಾಡಿಕೊಳ್ಳುವುದೇ ನಮ್ಮೆಲ್ಲರ ಪುಣ್ಯವಾಗಿದೆ ಎಂದರು.
ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಮುರಳಿ ML ಬಣ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯಾಧ್ಯಕ್ಷರು ಮೋಹನ್ ರಾಜ್ ಅವರು, ನಮ್ಮ ನಾಗೇಶ್ವರನವರು, ಆಮೇಲೆ ಕನ್ನಡ ಗೆಳೆಯರ ಸೇವಾ ಸಂಘ ಚನ್ನಕೇಶವನಗರ ಎಲ್ಲ ಒಕ್ಕೂಟದಲ್ಲಿ ಈ ದಿನ ಬಾಬಾ ಸಾಹೇಬ್ 134ನೇ ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಸರಳವಾಗಿ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆ ವಿಜೃಂಭಣೆಯಿಂದ ಮಾಡ್ತೀವಿ. ಇದ್ರ ಜೊತೆಗೆ RK foundation charitable trust ಅಂತೇಳಿ ಒಂದು ಚಾರಿಟಬಲ್ ಟ್ರಸ್ಟ್ನ ಓಪನ್ ಮಾಡಿಕೊಂಡು ಜನಸಾಮಾನ್ಯರಿಗೆ ಅನುಕೂಲ ಆಗಂತ, ಮುಂದಿನ ಪೀಳಿಗೆಯಲ್ಲಿ ಮಕ್ಕಳಿಗೆ ಆಗ್ಬೋದು, ವಿದ್ಯಾವಂತರಿಗೆ ಆಗ್ಬೋದು, ಸಮಾಜದಲ್ಲಿ ಒಳಿತು ಮಾಡುವಂಥ ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ RK charitable trust foundation ಅಂತೇಳಿ ನಾವು ಮಾಡಿದ್ದೀವಿ. ಈ ದಿವಸ ಇದನ್ನ ಏಳಿಗೆಗೆ ಯಾವ ರೀತಿ ಶ್ರಮ ಪಡಬೇಕು ಅದೆಲ್ಲದಕ್ಕೂ ತಯಾರಿದ್ದೀವಿ. ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಜಯಂತಿನ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ಹೇಳ್ತಾ,
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಶುಭ ಕೋರ್ತೇನೆ. ಹಾಗೂ ನಮ್ಮ ಹೊಸೂರು ಗ್ರಾಮಸ್ಥರು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಆ ನಂತರ ಹೇಳ್ಬೇಕಂತಂದ್ರೆ ಇಲ್ಲಿ ತುಂಬಾ ಸಪೋರ್ಟ್ ಅಂತಂದ್ರೆ ಇಲ್ಲಿ ಎಲ್ಲಾ ತರ ಜನಗಳು ಸಪೋರ್ಟ್ ಮಾಡ್ತಾ ಇದಾರೆ. ಇಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ ನಮ್ಮಲ್ಲಿ. ಎಲ್ಲ ಒಂದು ಒಗ್ಗೂಟಾಗಿ ನಾವು ಕೆಲಸ ಮಾಡೋದ್ರಿಂದ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಒಂದು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂದ್ರೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಈಗ ಹಬ್ಬ ತರ ಮಾಡ್ತಾ ಇದಾರೆ ಎಲ್ಲ ಜನ ಸೇರ್ಕೊಂಡು. ಇದೇ ರೀತಿ ಮುಂದುವರ್ಕೊಂಡೋದ್ರೆ ಇನ್ನು 10 ವರ್ಷದಲ್ಲಿ ಭಾರತದಲ್ಲಿ ಜಾತ್ರೆ ನಡೆದಂಗೆ ನಡೆಯುತ್ತೆ ಅಂಬೇಡ್ಕರ್ದು, ಇದು ಗ್ಯಾರಂಟಿ.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ.
ಇವತ್ತಿನ ದಿನ ಚನ್ನಕೇಶವನಗರ ವೃತ್ತದಲ್ಲಿ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಮಾನವತಾವಾದಿಯಾದಂಥ ಬೋಧಿಸತ್ವ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿನ ಇವತ್ತು ಚನ್ನಕೇಶವನಗರ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವೆಂಕಟೇಶ್ ಅವರ ಬಣ, ಕನ್ನಡ ಗೆಳೆಯರ ಸೇವಾ ಸಂಘ, ಅದೇ ರೀತಿ ಇವತ್ತು ಈಗ ತಾನೇ ನನ್ನ ಹೆಸರು ನಾಗೇಶ್ ಅಂತ ಹೇಳಿ ನಮ್ಮ ತಂದೆ ಮತ್ತೆ ತಾಯಿ ಹೆಸರಿನಲ್ಲಿ ಇವತ್ತು RK foundation and charitable trust ಅಂತ ಓಪನ್ ಮಾಡಿಕೊಂಡು ಇನ್ನು ಮುಂದೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡು ಇವತ್ತು ಚಾರಿಟಬಲ್ ಟ್ರಸ್ಟ್ ಓಪನ್ ಮಾಡಿದ್ದೀವಿ. ನಮ್ಮ ತಂದೆ ತಾಯಿಗಳು ಇದೇ ಊರಿನಲ್ಲಿ ತುಂಬಾ ಜನಗಳಿಗೆ ಒಳ್ಳೊಳ್ಳೆ ಕೆಲಸ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ರು. ಅವರು ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಅವರ ಹೆಸರಿನಲ್ಲಾದ್ರೂ ನಾವಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗಿನಿಂದಲೂ ನಡೆದಂತ ಕಾರ್ಯಕ್ರಮಗಳು ಇವತ್ತು ಬೆಳಿಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಿದ್ದೀವಿ. ಅದೇ ರೀತಿ ಈಗ ಮಧ್ಯಾಹ್ನ ಎಲ್ಲ ಒಂದು ಸುಮಾರು ಜನಕ್ಕೆ ಅನ್ನದಾನ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದೇ ರೀತಿ ಕಣ್ಣು ಕಾಣದಂತವರಿಗೆ ಬ್ಲೈಂಡ್ ಸ್ಟಿಕ್ ವಿತರಿಸುವ ಮೂಲಕ, ಅದೇ ರೀತಿ ಬಡ ಜನಗಳಿಗೆ ಆಹಾರ ಕಿಟ್ಗಳನ್ನು ಕೊಡುವ ಮೂಲಕ ನಾವು ಸರಳವಾಗಿ ಆಚರಿಸಿದ್ದೇವೆ. ಇದೇ ಬ್ಯಾನರ್ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಓದಂತ ವಿದ್ಯಾವಂತರು ಮತ್ತೆ ಪ್ರತಿಭಾವಂತರು ಯಾರಿರ್ತಾರೆ ಅಂತವರಿಗೆ ಮೇಲೆತ್ತುವಂತ ಕೆಲಸಗಳು ಮಾಡಬೇಕು, ಅವರ ಶಾಲಾ ಶುಲ್ಕವನ್ನು ಭರಿಸುವಂತದ್ದಾಗಬೇಕು. ಇಲ್ಲಂತ ಇನ್ನೂ ಬಡವರು ಯಾರು ಇದ್ರೆ ಅವ್ರಿಗೆ ಇರುವಂತ ವ್ಯವಸ್ಥೆಗಳು ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಮನಸ್ಸಲ್ಲಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇದೇ ಬ್ಯಾನರ್ ಅಡಿಯಲ್ಲಿ, ಇದೇ ಟ್ರಸ್ಟ್ ಅಡಿಯಲ್ಲಿ ನಾವು ಒಳ್ಳೊಳ್ಳೆ ಕೆಲಸ ಮಾಡೋಣ. ನಾವು ಯಾರಾದ್ರೂ ದಾನಿಗಳಿದ್ರೆ ಅವರು ಈ ಟ್ರಸ್ಟ್ಗೆ ಏನಾದ್ರು ಕೊಟ್ಟರೆ ಒಂದೊಂದು ನಯ ಪೈಸಾ ಸಹಿತ ಅವರ ಇದಕ್ಕೆ ನಾವು ಲೆಕ್ಕ ಕೊಡ್ತೀವಿ ಅಂತ ಹೇಳ್ತಾ ನಾವು ನಮ್ಮ ಶ್ರಮದಲ್ಲಿ ಇದನ್ನು ಮಾಡಿದ್ದೀವಿ. ಮುಂದೆ ಕೊಡೋರಿದ್ರು ಸಹಿತ ನಾವು ದೇಣಿಗೆಯನ್ನು ಕೊಡ್ಬೋದು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮುಖಂಡರುಗಳೆಲ್ಲ ಹೇಳಿದ್ರು, ಬಾಬಾ ಸಾಹೇಬರು ನಾವು ಯಾಕೆ ನೆನೆಸ್ಕೊಳ್ಬೇಕು ಅಂತ. ಇವತ್ತೇನಾದ್ರೂ ಅವರು ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ನಾವಿಲ್ಲಿರ್ಬೇಕಾಗಿತ್ತು ಅಂತ. ನಾವು ಭಾಷಣಕಾರ, ನಾವು ಹಿಡಿದು ಮೈಕ್ ಇಟ್ಬಿಟ್ಟು ಗಂಟೆಗಟ್ಟಲೆ ಅವ್ರ ಬಗ್ಗೆ ಮಾತಾಡ್ತೀವಿ. ಇದು ವೇದಿಕೆ ಅದಲ್ಲ. ಆದ್ರೆ ಒಂದೆರಡು ಮಾತುಗಳಲ್ಲಿ ಅವ್ರ ಬಗ್ಗೆ ನಾನು ಮಾತಾಡಬೇಕಾಗ್ತದೆ. ನಾವು ನೀಲಿ ಶಾಲೆ ನೀವು ಹೋಗಕ್ಕಾಗಲ್ಲ. ಯಾಕಂದ್ರೆ ಈಗ ಎಲ್ಲರೂ ಹೇಳಿದ್ರು, ಕಾರ್ಮಿಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಅವ್ರನ್ನ ನಾವು ಬೆಳಗ್ಗೆ ಎದ್ದು ನೆನೆಸ್ಕೊಳ್ಳೇಬೇಕು. ಮಹಿಳೆಯರಂತೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಮಹಿಳೆಯರನ್ನ ಮೊದಲು ನಮ್ಮ ಜನಗಳು ಯಾವ ರೀತಿ ಕಾಣ್ತಾ ಇದ್ರು, ಮಕ್ಕಳು ಅಂತ ಮಿಷಿನ್ಗಳು ಹೆಂಗೆ ಕಾಣ್ತಾ ಇದ್ರು, ಹೊರಗಡೆ ಬರೋಂಗಿರ್ಲಿಲ್ಲ, ಇದ್ದಲ್ಲೇ ಇರ್ಬೇಕಾಗಿತ್ತು, ಅಡಿಗೆ ಮನೆಯಿಂದ ಹೊರಗಡೆ ಬರೋಂಗಿರ್ಲಿಲ್ಲ. ಇವತ್ತು ಸರಿಸಮಾನವಾಗಿ ಜನ ಹೆಂಗಸರ ಜೊತೆಯಲ್ಲೇ ಸರಿಸಮಾನವಾಗಿ ಅವ್ರು ನಿಂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಹಿಂದೂ ಕೋಡ್ ಬಿಲ್ ಮೂಲಕ ಅವರು ಇವತ್ತೇನು ನಮ್ಮ ಲೋಕಸಭೆಯಲ್ಲಿ ನಮ್ಮ ಇದನ್ನ ಹಿಂದೂ ಹೆಣ್ಮಕ್ಳಿಗೆ ಸಮಾನ ಸ್ಥಾನಮಾನ ಬೇಕು ಅಂತ ಹೇಳಿ ನಿಂತ ಸಂದರ್ಭದಲ್ಲಿ ಅದಕ್ಕೆ ವಿರೋಧವಾದಾಗ ರಾಜೀನಾಮೆ ಕೊಟ್ಟು ಮನೆಗೆ ಬಂದಂತ ಅವರವರು, ಅವ್ರನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕು. ಕಾರ್ಮಿಕರು ಸಹಿತ ಅಷ್ಟೇ, ಅವ್ರಿಗೆ ಕರೆಕ್ಟ್ ಆದ ಒಂದು ಸಮಯ ಇರಲಿಲ್ಲ, ಎಷ್ಟು ಗಂಟೆ ಕೆಲಸ ಮಾಡ್ಬೇಕಂತ. 8 ಗಂಟೆಗೆ ನಿಗದಿ ಮಾಡಿ 8 ಗಂಟೆಗೆ ಅವ್ರ ಕೆಲಸ ಮುಗಿಬೇಕು, ಅವ್ರಿಗೂ ಸಮಾನವಾಗಿ ಹಕ್ಕಿದೆ ಅಂತ ಹೇಳಿ ತೋರಿಸ್ಕೊಟ್ಟಂತ ಬಾಬಾ ಸಾಹೇಬರು. ಅದೇ ರೀತಿ ನಾವು ಹಿಂದುಳಿದ ವರ್ಗದವರು, OBCಗಳು, ದಲಿತರು, ಇವತ್ತು ನಾವು ಊರಿಂದ ಹೊರಗಡೆ ಇದ್ದಂಥ ಸಮಾಜಗಳು ಇವತ್ತು ನಾವು ಊರಿನ ಮಧ್ಯೆ ನಿಂತು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಒಂದು ಒಳ್ಳೆ ಬಟ್ಟೆ ಹಾಕೊಂಡು ನಾವು ಇದ್ದೀವಿ ಅಂತ ಹೇಳಿದ್ರೆ ಅವ್ರು ಹಾಕಿರೋಂಥ ಭಿಕ್ಷೆ, ಅವರ ಋಣದಲ್ಲಿ ನಾವಿದ್ದೀವಿ. ಅವ್ರ ಋಣನ ನಾವು ತೀರಿಸೋದ್ರೆ ಎಷ್ಟು ಆಗಲ್ಲ. ಅದರಿಂದ ಇನ್ನು ಮುಂದೆ ನಾವೆಲ್ಲ ಹೇಳ್ದಂಗೆ ಒಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ವಿಚಾರಧಾರೆಗಳಿದೆ ಜನಗಳಂತ ಮುಟ್ಟಿಸುವಂತ ಕೆಲಸಗಳು ಮಾಡ್ತೀವಿ. ಖಂಡಿತವಾಗ್ಲೂ ಜನಗಳ ಮನಸ್ಸಿಗೆ ನಾವು ಬಾಬಾ ಸಾಹೇಬರ ವಿಷಯಗಳೇನಿದ್ದಾವೆ ಮನದಟ್ಟು ಮಾಡಿಸಿ ಬಾಬಾ ಸಾಹೇಬರ ಅನುಯಾಯಿ ಮಾಡುವಂತ ಕೆಲಸ ನಮ್ಗೆ ಮುಂದೆ ಇದೆ.
ರಾಷ್ಟ್ರದ ಮಹೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ. ರಾಮಜಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜನ್ಮದಿನವನ್ನು ಚನ್ನಕೇಶವನಗರ ಗ್ರಾಮ ಶಾಖೆಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದೇ ರೀತಿ RK foundation trust ವತಿಯಿಂದ ಕಿಟ್ ವಿತರಣೆ ಹಾಗೂ ಅಂಗವಿಕಲರಿಗೆ ಕಿಟ್ ವಿತರಣೆ ಮಾಡಲಾಗಿದೆ, ಅನ್ನದಾನ ಕಾರ್ಯಕ್ರಮ ಮಾಡಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೂ ವಿಜೃಂಭಣೆಯಿಂದ ಚನ್ನಕೇಶವನಗರದಲ್ಲಿ ಹೀಗೆ ನಡೀಬೇಕಂತ ಕೋರ್ಕೊಳ್ತಾ ಇದ್ದೀನಿ.
RK foundation and charitable trust ಸಂಸ್ಥಾಪಕ ಅಧ್ಯಕ್ಷರಾದ ಕೆ ನಾಗೇಶ್ ಮಾತನಾಡುತ್ತಾ, ಇಡೀ ಮನುಕುಲಕ್ಕೆ ಜ್ಞಾನದ ಬೆಳಕಾಗಿ ಸಂವಿಧಾನದ ರಚಿಸಿ, ಜಾತೀಯತೆ ವಿರುದ್ಧ ಹೋರಾಡುತ್ತಾ, ನ್ಯಾಯ, ಸತ್ಯ ಹಾಗೂ ಧರ್ಮಗಳು ಮಾರ್ಗದಲ್ಲಿ ಇಡೀ ಜಗತ್ತಿಗೆ ವಿಶ್ವ ಮಾನವ ಸಂದೇಶವನ್ನು ಸಾರಿದ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರು ಜಯಂತಿ ಅಂಗವಾಗಿ ಅಂಗವಿಕಲರಿಗೆ, ಬಡವರಿಗೆ ಏನಾದರೂ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ನಮ್ಮ ತಂದೆತಾಯಿಗಳ ಹೆಸರಿನಲ್ಲಿ ಸೇವಾ ಟ್ರಸ್ಟ್ ಆರಂಭಿಸಿ ಇದರ ಮೂಲಕ ಇಡೀ ರಾಜ್ಯಾದ್ಯಂತ ವಿವಿಧ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಲು ತೀರ್ಮಾನಿಸಿದ್ದೀನಿ. ಇದಕ್ಕೆ ದಾನಿಗಳು ಕೈಜೋಡಿಸಬಹುದು, ಪ್ರತಿಯೊಂದ ಲೆಕ್ಕ ಪತ್ರಗಳು ಪಾರದರ್ಶಕವಾಗಿರುತ್ತದೆ ಎಂಬುದಾಗಿ ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರ ಉಪ ನಿರೀಕ್ಷಕ ಧರಣೀಶ್, ನಾಗೇಶ್ ಕೆ ಅಧ್ಯಕ್ಷರು RK foundation and charitable trust, Girish K ಉಪಾಧ್ಯಕ್ಷರು, ವಿಜಯಲಕ್ಷ್ಮಿ ಎಸ್ ಕಾರ್ಯದರ್ಶಿ, ನೇತ್ರಾವತಿ ಖಜಾಂಚಿ, ಅಶೋಕ್ ಕುಮಾರ್ ಟ್ರಸ್ಟಿ, ವಸಂತಕುಮಾರ್ ಟ್ರಸ್ಟಿ, ಹೇಮಲತಾ ಟ್ರಸ್ಟಿ. ದಲಿತ ಸಂಘರ್ಷ ಸಮಿತಿ ಭೀಮವಾದ, ಕನ್ನಡ ಗೆಳೆಯರ ಸೇವಾ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ವೆಂಕಟೇಶ್ ಬಣ, RK foundation and charitable trust, Kannada ಗೆಳೆಯ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಹರಿಪ್ರಸಾದ್, ಎಸ್ಎಂ ಮಹದೇವ, ಎಲ್ ಮಂಜು, ಬಿಂಗಿಪುರ, ಮಂಜುನಾಥ್, ವಿರಮೇಶ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ಮುರಳಿ, ಶಶಿಕುಮಾರ್, ಮಹೇಶ್, ಅಶೋಕ್ ಕುಮಾರ್, ನವೀನ್ ಕುಮಾರ್, ವಸಂತ್ ಕುಮಾರ್, ಸತೀಶ್, ಈಶ್ವರ್, ಸುಭಾಷ್, ಗಿರೀಶ್, ಉಮಾಶಂಕರ್, ಪ್ರಸನ್ನಕುಮಾರ್, ರಮೇಶ, ಗಜೇಂದ್ರ, ಯಶವಂತ್, ಗಣೇಶ್, ರಾಮಚಂದ್ರ, ಪರಶುರಾಮ್ ಮುಂತಾದವರು ಪಾಲ್ಗೊಂಡಿದ್ದರು.
ಸತ್ಪಾಲ್ ತಂದೆಯ ಹೆಸರು ಭೀಮಾಬಾಯಿ, ತಾಯಿಯ ಹೆಸರು ಸೂರ್ಯ ತೇಜದ ಬಾಲನ ಕರೆದರು ಭೀಮಾ ಎಂದು ಹೆಸರಿಟ್ಟು. ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಪ್ರತಿಭೆಯ ಮೆರೆದನು ಬಾಲಕನು. ಬಡತನದಲ್ಲಿಯೇ ಬೆಂದು ಬಂದನು ಪುಟ ಬಂಗಾರವು ತಾನಾಗಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ.